ರಾಜ್ಯ ಸರ್ಕಾರಿ ನೌಕರರ ಸಂಘದಲ್ಲಿ ರಾಜಕೀಯ ಜೋರಾಗಿಬಿಟ್ಟಿದೆ. ಇನ್ನು ಪರಿಷತ್ ಸದಸ್ಯ ಚುನಾವಣೆಯ ಪಟ್ಟಿಯಲ್ಲಿ ಮತದಾರರ ಹೆಸರೇ ಮಿಸ್ಸಿಂಗ್ ಆಗಿಬಿಟ್ಟಿದೆಯಂತೆ. ಈ ಮೂಲಕವಾಗಿ ವಂಚಿತರಾಗಿರುವಂತವರು ತಮ್ಮ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಜೊತೆಯಲ್ಲಿ ಗೋಲ್ಮಾಲ್ ಆಗಿದೆಯಂತೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಲ್ಲಿ ಭಾರೀ ರಾಜಕೀಯ. ರಾಜ್ಯ ಪರಿಷತ್ ಸದಸ್ಯ ಚುನಾವಣೆಗೆ ಜೋರಾಯ್ತು ನೋಡಿ ಪಾಲಿಟಿಕ್ಸ್. ಮತದಾರರ ಪಟ್ಟಿಯಲ್ಲಿ ಕೆಲವರ ಹೆಸರೇ ಇಲ್ಲ, ಬೇಕಂತಲೇ ಕೆಲವರ ಹೆಸರನ್ನ ಕೈ ಬಿಟ್ಟಿರುವಂತಹ ಆರೋಪವನ್ನ ಮಾಡ್ತಿದ್ದಾರೆ. ಪ್ರತಿ ವರ್ಷವೂ ನಮ್ಮ ಸ್ಯಾಲರಿಯಲ್ಲಿ ಇನ್ನೂರು ರೂಪಾಯಿ ಕಟ್ಟನ್ನ ಮಾಡಲಾಗಿದೆ, ಆದ್ರೂ ಮತದಾರರ ಪಟ್ಟಿಯಲ್ಲಿ ನಮ್ಮ ಹೆಸರಿಲ್ಲ ಅಂತಿದ್ದಾರೆ ನೌಕರರು. ಅಷ್ಟೇ ಅಲ್ಲ, ಇವತ್ತಿನಿಂದಲೇ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ ಆಗ್ತಿದೆ. ನಾಮಿನೇಷನ್ ದಿನವೇ ಮತದಾರರ ಪಟ್ಟಿ ಪ್ರಕಟ ಮಾಡಲಾಗಿದೆ. ನಮ್ಮನ್ನ ಮತದಾನದಿಂದ ವಂಚಿತರಾಗ್ಲಂತಾನೆ ಈ ರೀತಿ ಮಾಡಲಾಗಿದೆ ಅಂತ ಆರೋಪವನ್ನ ಮಾಡ್ತಿದ್ದಾರೆ. ಇದು ನಿಜವಾಗಿಯೂ ಕೂಡ ಸರಿಯಾದ ಕ್ರಮ ಅಲ್ಲ ಅಂತ ವಂಚಿತರು ಆರೋಪವನ್ನ ಮಾಡ್ತಿದ್ದಾರೆ. ಏಕಾಏಕಿಯಾಗಿ ಪಟ್ಟಿ ಬಿಡುಗಡೆ ಮಾಡಿ ನಮಗೆ ಮೋಸ ಮಾಡಿದ್ದಾರೆ, ಕೆಲವರ ಸ್ವಾರ್ಥಕ್ಕಾಗಿನೇ ಈ ರೀತಿ ಮಾಡಲಾಗ್ತಿದೆ ಅಂತ ಆರೋಪವನ್ನ ಮಾಡ್ತಿದ್ದಾರೆ. ಈ ಬಗ್ಗೆ ಡಿಸಿಎಂಗೆ ದೂರನ್ನ ನೀಡಿರುವಂತಹ ಮತವಂಚಿತ ಸರ್ಕಾರಿ ನೌಕರರು ಕೂಡಲೇ ಕೈಬಿಟ್ಟಿರುವವರ ಹೆಸರುಗಳನ್ನ ಸೇರಿಸುವಂತೆ ಒತ್ತಾಯವನ್ನ ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಲ್ಲಿ ಈಗ ಜೋರಾಗಿಬಿಟ್ಟಿದೆ ನೋಡಿ ಪಾಲಿಟಿಕ್ಸ್. ಮತದಾರರ ಪಟ್ಟಿಯಲ್ಲಿ ಕೆಲವರ ಹೆಸರೇ ಇಲ್ಲ. ರಾಜ್ಯ ಪರಿಷತ್ ಸದಸ್ಯ ಚುನಾವಣೆಗೆ ಏನು ಬೇಕಿತ್ತಲ್ಲ ಮತದಾರರ ಪಟ್ಟಿ, ಅದರಲ್ಲೂ ಕೂಡ ಸರ್ಕಾರಿ ನೌಕರರ ಹೆಸರೇ ಮಿಸ್ಸಿಂಗ್ ಆಗಿಬಿಟ್ಟಿದೆಯಂತೆ. ಈಗ ವಂಚಿತರಾಗಿರುವಂತಹ ಮತದಾನ ಪಟ್ಟಿಯಲ್ಲಿ ಹೆಸರು ಇಲ್ಲದೆ ಇರುವಂತಹ ಸರ್ಕಾರಿ ನೌಕರರು ಧ್ವನಿ ಎತ್ತುತ್ತಿದ್ದಾರೆ. ಪ್ರತಿ ವರ್ಷವೂ ಕೂಡ ನಮ್ಮ ಸ್ಯಾಲರಿಯಲ್ಲಿ ಇನ್ನೂರು ರೂಪಾಯಿಯನ್ನ ಕಟ್ ಮಾಡಲಾಗಿದೆ. ಆದ್ರೂ ಕೂಡ ಮತದಾರರ ಪಟ್ಟಿಯಲ್ಲಿ ನಮ್ಮ ಹೆಸರಿಲ್ಲ ಅಂತ ನೌಕರರು ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ, ಇವತ್ತಿನಿಂದಲೇ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ, ನಾಮಿನೇಷನ್ ದಿನವೇ ಮತದಾರರ ಪಟ್ಟಿಯನ್ನ ಪ್ರಕಟ ಮಾಡಲಾಗಿದೆ. ನಮ್ಮನ್ನ ಮತದಾನದಿಂದ ವಂಚಿತರಾಗಬೇಕು ಅಂತಲೇ ಈ ರೀತಿಯಾಗಿ ಮಾಡಲಾಗಿದೆ, ದೊಡ್ಡ ಗೋಲ್ಮಾಲನ್ನ ಮಾಡಿದ್ದಾರೆ ಅಂತ ಆರೋಪವನ್ನ ಮಾಡ್ತಿದ್ದಾರೆ. ಇದು ನಿಜವಾಗಿಯೂ ಕೂಡ ಸರಿಯಾದ ಕ್ರಮ ಅಲ್ಲ ಅಂತ ವಂಚಿತರು ಆರೋಪವನ್ನ ಮಾಡ್ತಿದ್ದಾರೆ. ಈ ರೀತಿಯಾಗಿ ಏಕಾಏಕಿಯಾಗಿ ಪಟ್ಟಿಯನ್ನ ಬಿಡುಗಡೆ ಮಾಡಿದ್ರೆ ನಮಗೆ ಮೋಸ ಮಾಡದಂತಾಗಿದೆ. ಹೀಗಾಗಿ ಕೆಲವರ ಸ್ವಾರ್ಥಕ್ಕಾಗಿನೇ ಈ ರೀತಿ ಮಾಡ್ಲಾಗ್ತಿದೆ ಅಂತ ಸರ್ಕಾರಿ ನೌಕರರು ಯಾರ್ಯಾರ ಹೆಸರು ವಂಚಿತರಾಗಿದೆಯಲ್ಲ ಅವರೆಲ್ಲ ಈಗ ಆರೋಪವನ್ನ ಮಾಡ್ತಿದ್ದಾರೆ. ಈ ಬಗ್ಗೆ ಡಿಸಿಎಂಗೆ ದೂರನ್ನ ನೀಡಿದ್ದಾರೆ ಮತವಂಚಿತ ಸರ್ಕಾರಿ ನೌಕರರು. ಹೀಗಾಗಿ ಈ ಕೂಡಲೇ ಕ್ರಮವನ್ನ ಕೈಗೊಳ್ಳಬೇಕು. ಏನೇನು ಮತದಾರ ಪಟ್ಟಿಯಿಂದ ಹೆಸರು ಇಲ್ಲನಲ್ಲ ಅವೆಲ್ಲವನ್ನ ಮಾಡಬೇಕು, ಸೇರಿಸುವಂತೆ ಒತ್ತಾಯವನ್ನ ಮಾಡಿದ್ದಾರೆ. ಈ ರೀತಿಯಾದಂತಹ ಅಕ್ರಮದ ವಾಸನೆ ಬರ್ತಾ ಇದೆ ಅಂತ ವಂಚಿತರಾಗಿರುವಂತಹ ಸರ್ಕಾರಿ ನೌಕರರು ಡಿಸಿಎಂ ಡಿ ಕೆ ಶಿವಕುಮಾರ್ ಅವರಿಗೆ ಮನವಿಯನ್ನ ಮಾಡಿ ದೂರನ್ನ ಕೊಟ್ಟಿದ್ದಾರೆ. ಯಾಕೆ ಹೀಗಾಯ್ತು? ಒಂದ್ ರೀತಿಯಾಗಿ ಗೋಲ್ಮಾಲ್ ಆಗ್ತಾ ಇದೆ. ಕೂಡಲೇ ಈ ಕುರಿತಂತೆ ಕ್ರಮವನ್ನ ಕೈಗೊಳ್ಳಬೇಕು. ಈಗಾಗಲೇ ಏನೇನು ಮತದಾನದ ಪಟ್ಟಿಯಿಂದ ಹೆಸರು ಇಲ್ಲ ಅಲ್ಲ, ಮಿಸ್ಸಿಂಗ್ ಆಗಿದೆ, ಇವೆಲ್ಲವನ್ನ ಸರಿ ಮಾಡಬೇಕು ಅಂತ ಸರ್ಕಾರಿ ನೌಕರರು ದೂರನ್ನ ಕೊಟ್ಟಿದ್ದಾರೆ.